ಬೆಂಗಳೂರಲ್ಲಿ ಕನ್ನಡ ಮಾತಾಡಿ ಅಂದಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ. ವರ್ತೂರಿನ ಸಲೂನ್ಗೆ ಕಟ್ಟಿಂಗ್ ಮಾಡಿಸೋದಕ್ಕೆ ಯುವಕ ಹೋಗಿದ್ದ. ಈ ವೇಳೆ ಕಟ್ಟಿಂಗ್ ಮಾಡುವ ಸಿಬ್ಬಂದಿಗೆ ಕನ್ನಡ ಬಾರದಿದ್ದಕ್ಕೆ ಕನ್ನಡ ಬರುವ ಸಿಬ್ಬಂದಿಯನ್ನ ಕಳಿಸೋದಕ್ಕೆ ಹೇಳಿದ್ದಾನೆ. ಈ ವೇಳೆ ಕಿರಿಕ್ ತೆಗೆದ ಮಹಿಳಾ ಸಿಬ್ಬಂದಿ ಕನ್ನಡ ಮಾತಾಡದೆ ಬಾಯಿಗೆ ಬಂದಂತೆ ನಿಂದಿಸಿದ್ದಾಳೆ. ಇದೀಗ ಕನ್ನಡಕ್ಕೆ ಅಪಮಾನ ಮಾಡಿದ ಮಹಿಳೆ ಕ್ಷಮೆ ಕೇಳುವಂತೆ ಯುವಕ ಆಗ್ರಹಿಸಿದ್ದಾನೆ. ಶಿವರಾತ್ರಿ ಜಾಗರಣೆ ಹೋಗಿದ್ದ ವೇಳೆ ಮನೆಗೆ ನುಗ್ಗಿದ ಖದೀಮರು ಐದು ಲಕ್ಷ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿ ಹಾಗೂ ಒಂದು ಲಕ್ಷ ನಗದು ಕಳವು ಮಾಡಿದ್ದಾರೆ. ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಶಿವರಾತ್ರಿ ಹಬ್ಬದ ರಾತ್ರಿ ಜಾಗರಣೆ ಮಾಡೋದಕ್ಕೆ ಮಂಜುನಾಥ್ ಕುಟುಂಬ ನೆಂಟರ ಮನೆಗೆ ತೆರಳಿದ್ರು. ಈ ವೇಳೆ ಮನೆಯ ಬಾಗಿಲನ್ನ ಮುರಿದು ಮನೆಗೆ ನುಗ್ಗಿದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮೊದಲು ಕ್ಯಾಮೆರಾ ಇಲ್ಲ ಅಂತ ಮನೆಗೆ ನುಗ್ಗಿದ್ರು, ಬಳಿಕ ಕ್ಯಾಮೆರಾ ಕಂಡು ಪರಾರಿಯಾಗಿ ಮಾಸ್ಕ್ ಧರಿಸಿ ಬಂದಿದ್ದಾರೆ. ಸ್ಥಳಕ್ಕೆ ಆರ್ಆರ್ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಲಂಚ ಪಡೆಯುವಾಗ ಲೋಕಾಯುಕ್ತ ದಾಳಿಗೆ ಒಳಗಾಗಿ ಜೈಲಿನಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ವಿಶೇಷ ಭೂಸ್ವಾಧೀನಾಧಿಕಾರಿ ಸಿದ್ದಲಿಂಗ ರೆಡ್ಡಿ ಅವರಿಗೆ ಬ್ರೆಡ್, ಬಾಳೆಹಣ್ಣು, ಮೈಸೂರು ಸ್ಯಾಂಡಲ್ ಸೋಪ್ ನೀಡಿ ಒಳ್ಳೆಯದಾಗಲಿ ಅಂತ ನೊಂದ ಶ್ರೀಗಂಧ ಬೆಳೆಗಾರರ ವಿಶುಕುಮಾರ್ ಹಾರೈಸಿದ್ದಾರೆ. ಶಿವಮೊಗ್ಗದ ಸೋಗಾನಿಯಲ್ಲಿರುವ ಕೇಂದ್ರ ಕಾರಾಗೃಹಕ್ಕೆ ವಿಶುಕುಮಾರ್ ಭೇಟಿ ನೀಡಿದ್ರು. ಸಾಲು ಮರದ ತಿಮ್ಮಕ್ಕ ಬಳಸಿದ್ದ ಶ್ರೀಗಂಧ ಪಾದುಕೆಯನ್ನ ತಲೆ ಮೇಲೆ ಇಟ್ಕೊಂಡು ಜೈಲಿಗೆ ಬಂದಿದ್ರು. ಇದೇ ವೇಳೆ ಮಾತಾಡಿದ ರೈತ ವಿಶುಕುಮಾರ್, ಸರ್ಕಾರ ಆರನೇ ಗ್ಯಾರಂಟಿ ನೀಡೋದಕ್ಕೆ ಸಿದ್ದಲಿಂಗರೆಡ್ಡಿ ಶ್ರೀಗಂಧ ಮರಕ್ಕೆ ನಾನೂರ ಇಪ್ಪತ್ತು ರೂಪಾಯಿ ದರ ನಿಗದಿ ಮಾಡಿ ಸರ್ಕಾರಕ್ಕೆ ಹಣ ಉಳಿಸೋದಕ್ಕೆ ಪಣ ತೊಟ್ಟು ಇದೀಗ ಜೈಲು ಪಾಲಾಗಿದ್ದಾರೆ. ಹಾಗಾಗಿ ಅವರಿಗೆ ಆರೋಗ್ಯ ಜೊತೆ ಸರ್ಕಾರಕ್ಕೆ ಮತ್ತಷ್ಟು ಹಣ ಉಳಿಸುವ ಶಕ್ತಿ ಬರಲಿ ಅಂತ ಆಶಿಸ್ತೇನೆ ಅಂತ ವಿನೂತನ ಪ್ರತಿಭಟನೆ ನಡೆಸಿದ್ರು. ಬೆಂಗಳೂರಲ್ಲಿ ಖದೀಮರ ಹೊಸ ಟೆಕ್ನಿಕ್ ಬಳಸಿ ದಂಧೆಗೆ ಇಳಿಯುವುದು ಜಾಸ್ತಿಯಾಗಿದೆ. ಬ್ಯಾಡರಹಳ್ಳಿಯಲ್ಲಿ ಹಾಡಹಗಲೇ ಉದ್ಯಮಿ ಮನೆಯಲ್ಲಿ ಬೆಚ್ಚಿ ಬೀಳಿಸುವ ದರೋಡೆ ನಡೆದಿದೆ. ಸಬ್ ಇನ್ಸ್ಪೆಕ್ಟರ್, ಕ್ರೈಂ ಪಿಸಿ ರೀತಿ ಸಮವಸ್ತ್ರದಲ್ಲಿ ಖದೀಮರು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿನ ಬಿಎಲ್ ಬಡಾವಣೆಯ ಹೊಂಬಾಳೆಗೌಡರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಅಂತ ಭಾವಿಸಿ ಮನೆಯವರು ಚೇರ್ ಕೊಟ್ಟು ಕೂರಿಸಿದ್ದಾರೆ. ಈ ವೇಳೆ ಖದೀಮರಿಗೆ ಹೊಂಬಾಳೆಗೌಡರ ಪತ್ನಿ ನೀರು ಕೊಟ್ಟು ಹೊರಗಡೆ ಬರೋದ್ರೊಳಗಾಗಿ ಹೊಂಬಾಳೆಗೌಡರ ಬಾಯಿಗೆ ಟೇಪ್ ಹಾಕಿ ಚಿನ್ನಾಭರಣ ತೋರಿಸುವಂತೆ ಚಾಕು ತೋರಿಸಿ ಬೆದರಿಸಿದ್ದಾರೆ. ಬಳಿಕ ಪತ್ನಿಯನ್ನ ಕಟ್ಟಿ ಹಾಕಿದ್ರು. ಕೊನೆಗೆ ಖದೀಮರು ಮನೆಯಲ್ಲಿದ್ದ ಇಪ್ಪತ್ತು ಲಕ್ಷ ನಗದು, ಅರ್ಧ ಕೆಜಿ ಚಿನ್ನ ಎಗರಿಸಿ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಖದೀಮರಿಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಇದು Asianet news network ಪ್ರಸ್ತುತಿ.